ಸರ್ಕಾರ ಅನ್ಯಾಯ ಮಾಡೋದ್ರ ಮೂಲಕ ನಮಗೆ ಕೊಡಬೇಕಾಗಿರ್ತಕ್ಕಂಥ ಹಣವನ್ನು ಕೇವಲ ಅರವತ್ತು ಪರ್ಸೆಂಟ್ ಕೊಟ್ಟಿದ್ದಾರೆ. ಇನ್ನು ನಲವತ್ತು ಪರ್ಸೆಂಟ್ ಸೌಲಭ್ಯ ಬರಬೇಕು.
ಕೇವಲ ಇಷ್ಟೇ ಅಲ್ಲ, ನಾವೇ ಮನವಿ ಸಲ್ಲಿಸಿರೋದಲ್ಲ, ಬೆಳಗಾಂ ಅಧಿವೇಶನದಲ್ಲಿ
ಆರನೇ ವೇತನ ಆಯೋಗದ ಮೇಲೆ ಪೆನ್ಷನ್ ಕೊಟ್ಟು ಏಳನೇ ವೇತನ ಆಯೋಗ ಜಾರಿ ಮಾಡಿದ ನಂತರ ಆರನೇ ವೇತನದಲ್ಲಿ ಕೊಡೋದು ತಪ್ಪು.
ನಮಸ್ಕಾರ ವೀಕ್ಷಕರೇ, the Federal ಕರ್ನಾಟಕಕ್ಕೆ ಸ್ವಾಗತ.
ಯಾವುದೇ ಈ ನಿವೃತ್ತ ನೌಕರರ ಸಮಸ್ಯೆ ಬಗ್ಗೆ
ನಾನು ವಿಜಯ್ ಜೊನ್ನಳ್ಳಿ. ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ ಸರ್ಕಾರಿ ನಿವೃತ್ತ ನೌಕರರು ಮತ್ತು ಅಧಿಕಾರಿಗಳು ಬೃಹತ್ ಪ್ರತಿಭಟನೆಯನ್ನು ನಡೆಸ್ತಾ ಇರುವಂಥದ್ದು, ಧರಣಿಯನ್ನು ನಡೆಸ್ತಾ ಇರುವಂಥದ್ದು, ಹಲವು ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ನೂರಾರು ಸರ್ಕಾರಿ ನಿವೃತ್ತ ನೌಕರರು ಇಡೀ ರಾಜ್ಯಾದ್ಯಂತ ವಿವಿಧ ಜಿಲ್ಲೆಗಳಿಂದ ಆಗಮಿಸಿರುವಂಥದ್ದು ನೋಡ್ತಾ ಇರುವಂಥದ್ದು.
ಗಮನ ಹರಿಸದೆ, ಯಾವುದೇ ಪ್ರತಿಕ್ರಿಯೆ ನೀಡದೆ ನಮಗೆ ಯಾಕೆ ಈ ಜಾಣ ಮೌನವನ್ನು ಅನುಸರಿಸ್ತಾ ಇದ್ದಾರೆ ಅಂತಕ್ಕಂಥ ಒಂದು ನಮಗೆ ಪ್ರಶ್ನೆಯಾಗಿ ಉಳ್ಕೊಂಡಿದೆ. ಇಷ್ಟೆಲ್ಲ ನಡುವೆ ಆರ್ಥಿಕ ಇಲಾಖೆಯವರು ನಿವೃತ್ತ ನೌಕರರ ಬೇಡಿಕೆ ಕುರಿತಂತೆ ತಪ್ಪಾಗಿ ಮಾಹಿತಿಯನ್ನು ನೀಡ್ತಾ ಇದ್ದಾರೆ.
ಸಾಕಷ್ಟು ಬೇಡಿಕೆಗೆ ಸಂಬಂಧಪಟ್ಟಂತೆ ಏಳನೇ ವೇತನ ಆಯ್ ಏನು ಆಯೋಗ ಜಾರಿ ಆದ ನಂತರ ಬಂದಂಥ ಒಂದಷ್ಟು ಏನು ಶಿಫಾರಸುಗಳು ಇವೆಲ್ಲವನ್ನು ಕೂಡ ಸಂಬಂಧಪಟ್ಟಂತೆ ಸ ನಿವೃತ್ತ ಸರ್ಕಾರಿ ನೌಕರರಿಗೆ ಆಗಿರುವಂತಹ ಒಂದಷ್ಟು ತೊಂದರೆಗಳು, ಬೇಡಿಕೆಗಳ ಸಂಬಂಧಪಟ್ಟಂತೆ ಸಾಕಷ್ಟು ಏನು ನೌಕರರು, ನಿವೃತ್ತ ನೌಕರರು ಆಗಮಿಸಿರುವಂಥದ್ದು, ಅವರ ಒಂದಷ್ಟು ಬೇಡಿಕೆಗಳಿರುವಂಥದ್ದು, ಏನು ಬೇಡಿಕೆಗಳು, ಯಾಕೆ ಬಂದಿದ್ದಾರೆ ಅನ್ನೋ ಸಂಬಂಧಪಟ್ಟಂತೆ ನಾವು ಮಾತಾಡ್ತಾ ಹೋಗ್ತೀನಿ.
ಯಾಕಂದ್ರೆ ಅದರ ಬಗ್ಗೆ ನಮ್ಮ ಬಳಿ ಸಾಕ್ಷಿಗಳಿದ್ದಾವೆ. ಯೋಜನಾ ವ್ಯವಸ್ಥಾಪಕರು ಎಚ್ ಆರ್ ಎಂ ಎಸ್ ನಿರ್ದೇಶನಾಲಯ ಇವರು ನಮಗೆ ಒಂದು ಮಾಹಿತಿ ನೀಡಿದ್ದಾರೆ. ಒಂದು ಏಳು ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅವಧಿಯಲ್ಲಿ ಎಷ್ಟು ಜನ ನಿವೃತ್ತರಾಗಿದ್ದಾರೆ ಅಂತಕ್ಕಂಥದ್ರ ಬಗ್ಗೆ ಅವರು ಮಾಹಿತಿಯನ್ನು ನೀಡಿ ಕೇವಲ ಇಪ್ಪತ್ತೆಂಟು ಸಾವಿರ ನಾನ್ನೂರ ಅರವತ್ತೊಂಬತ್ತು ಜನ ನಿವೃತ್ತಿ ಎ ಬಿ ಸಿ ಡಿ ನಾಲ್ಕು ಶ್ರೇಣಿಗಳ ನೌಕರರು ಅಷ್ಟು ಜನ ಮಾತ್ರ, ಇಪ್ಪತ್ತೆಂಟು ಸಾವಿರದ ನಾನ್ನೂರ ಅರವತ್ತೊಂಬತ್ತು ಜನ
ಸರ್, ತಮ್ಮ ಹೆಸರು?
ಎಂ ಷಡಾಕ್ಷರಿ ಅಂತೇಳಿ.
ಮಾತ್ರ ನಿವೃತ್ತಿಯಾಗಿದ್ದಾರೆ ಅಂತೇಳಿ ಅವರು
ಓಕೆ, ಎಲ್ಲಿಂದ ಬಂದಿರುವಂಥದ್ದು?
ನಾವು ಅಜ್ಜಂಪುರ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆಯಿಂದ ಬಂದಿದ್ದೀವಿ.
ನಮಗೆ ಮಾಹಿತಿ ನೀಡಿದ್ದಾರೆ.
ಏನು ಬೇಡಿಕೆ ಏನು ಬೇಕು?
ಆದ್ರೆ ಆರ್ಥಿಕ ಇಲಾಖೆಯವರು ಯಾವ ರೀತಿ ಸಂಖ್ಯೆ ಅಂಕಿ ಸಂಖ್ಯೆಯನ್ನು ಕೊಡ್ತಾ ಇದ್ದಾರೆ ಸರ್ಕಾರಕ್ಕೆ ಅಂದ್ರೆ ಮೂವತ್ತೊಂಬತ್ತು ಸಾವಿರದ ಒಂಬೈನೂರು ಜನ ನಿವೃತ್ತಿ, ಇದರ ಸಂಖ್ಯೆಯನ್ನು ಹೆಚ್ಚಿಸಿ ಆರ್ಥಿಕ ಹೊರೆ ಬೀಳುತ್ತೆ ಸರ್ಕಾರಕ್ಕೆ
ಅದೇ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಎಂಟು ಇಪ್ಪತ್ನಾಲ್ಕರವರೆಗಿನ ನಮಗೆ ಏನು D C R G commutation ಇದೆಯಲ್ಲ, ಅದರ ಪರವಾಗಿ ಬೇ ಬೇಡ್ಕೊಳ್ಳೋಕೆ ಬಂದಿದ್ದೀವಿ.
ಓಕೆ ಸರ್, ನೀವು ಆಲ್ರೆಡಿ ಮನವಿ ಮಾಡಿದ್ದೀರಾ?
ಅನ್ನೋ ದಿಸೆಯಲ್ಲಿ ರಿಪೋರ್ಟ್ ಅನ್ನು ಕೊಡ್ತಾ ಇದ್ದಾರೆ.
ಮನವಿ ಮಾಡಿದ್ದೀವಿ ಸರ್, ಮಾಡಿ ಮಾಡಿ
ಓಕೆ ಸರ್, ತಮ್ಮ ಹೆಸರು?
ಅಂದ್ರೆ ಹನ್ನೊಂದು ಸಾವಿರದ ನಾಲ್ನೂರ
ವಿರೂಪಾಕ್ಷಪ್ಪ ಅಂತ,
ಎಲ್ಲಿಂದ ಬಂದಿರೋದು?
ಮೂವತ್ತೊಂದು ಜನ ಹೆಚ್ಚು ಸಂಖ್ಯೆಯನ್ನ ತೋರಿಸ್ತಾ
ಅಜ್ಜಂಪುರ ತಾಲೂಕು,
ಓಕೆ, ಏ
ಇದ್ದಾರೆ.
ಚಿಕ್ಕಮಗಳೂರು ಜಿಲ್ಲೆ.
ಇವಾಗ ಏನಾಗ್ಬೇಕು ನಿಮ್ಗೆ? ಏನು ಬೇಡಿಕೆ ಇದೆ
ಅದೇ ಬೇಡಿಕೆ
ಮೊನ್ನೆ ಒಂದು
ಮತ್ತೆ ಏನು ತೊಂದರೆ ಆಗ್ತಾ ಇದೆ?
ನಮ್ದು ಏನೈತೆ
ಗಮನ ಹರಿಸ್ಬೇಕು ನಾವು, ಇಪ್ಪತ್ತೆಂಟು
ಏನು ತೊಂದರೆ ಆಗ್ತಾ ಇದೆ?
ಅಲ್ಲ, ಬೇಡಿಕೆ ಏನಿದೆಯೋ ಅದು ನಮ್ಮನ್ನು ಈಡೇರಿಸ್ಕೊಡ್ಬೇಕು ಅಂತ ಮನವಿ ಮಾಡ್ತಾ ಇದೀವಿ
ಸಾವಿರದ ನಾನ್ನೂರ ಅರವತ್ತೊಂಬತ್ತರಲ್ಲಿ ಸುಮಾರು
ಓಕೆ, ಏನು
ಮುಖ್ಯಮಂತ್ರಿ.
ಹದಿನೇಳು ಸಾವಿರ
ಏನೇನು ಬೇಡಿಕೆ ಇದೆ?
E L encashment, D charge commutation,
ಜನಕ್ಕಿಂತಲೂ ಹೆಚ್ಚು ಶಿಕ್ಷಣ ಇಲಾಖೆಯವರು ಮತ್ತು ಡಿ ಯಾಕಂದ್ರೆ
ಕಮಿಟೇಷನ್
commutation ಮೂರೂ ನಮಗೆ ಅನ್ಯಾಯ ಆಗಿದೆ.
ನಮಗೆಲ್ಲ ಟೀಚರ್ಸ್ಗೆ ವರ್ಷಕ್ಕೆ ಹತ್ತೇ ಇ ಎಲ್ ಕೊಡೋದು, ನಾವು ಅವನ್ನೆಲ್ಲ ಬಳಸ್ಕೊಂಡಿರ್ತೀವಿ ಆಗ್ಲೇನೆ.
ಆರನೇ ವೇತನ ಆಯೋಗನಂತ ನಮಗೆ ಕೊಟ್ಟಿದ್ದಾರೆ. ಏಳನೇ ವೇತನ ಆಯೋಗದಿಂದ ನಮಗೆ ಪರಿಷ್ಕರಣೆ ಆಗಿದ್ದು ವೇತನ ಮೂಲ ವೇತನ ಕರೆಕ್ಟಾಗಿ ಕೊಟ್ಟಾರೆ.
ನಮಗಿದ್ರೆ ಎಪ್ಪತ್ತ ಎಂಬತ್ತು ಇ ಎಲ್ ಇರುತ್ತೆ. ಡಿ ಗ್ರೂಪ್ ನೌಕರರು ಆಗಿಂದಾಗ್ಲೇ ಎನ್ಕ್ಯಾಶ್ಮೆಂಟ್ ಅನ್ನು ತಗೊಂಡಿರ್ತಾರೆ, ಯಾಕಂದ್ರೆ ಮನೆ ಕಡೆ ಕಷ್ಟ ಇರುತ್ತೆ.
ಆದರೆ ನಮಗೆ ಮೂರನ್ನೂ ನಮಗೆ ಅನ್ಯಾಯ ಆಗಿದೆ ನಮಗೆ.
ಆದ್ರೆ ಇವ್ರು ತೋರ್ಸೋದು ಮುನ್ನೂರು ಇ ಎಲ್ ಅನ್ನು
ಹಾಂ, ಹಾಗಾಗಿ ಅವನ್ನ ನಮಗೆ
ಅದನ್ನು ಸ.
ಎಲ್ಲರಿಗೂ ಲೆಕ್ಕ ಹಾಕಿ ತೋರಿಸ್ತಾ ಇದ್ದಾರೆ.
ದೊರಕಿಸ್ಕೊಡ್ಬೇಕು ಅಂತ ನಾವು ಮನವಿ ಮಾಡ್ತಾ ಇದೀವಿ ಎಲ್ಲರ ಹತ್ರನೂ.
ಮತ್ತು ಜೊತೆಗೆ ನಿವೃತ್ತ ನೌಕರರಿಗೆ ಡಿಸಿಆರ್ಜಿ ಕಮ್ಯುಟೇಷನ್ ಮತ್ತು ಇ ಎಲ್ ಎನ್ಕ್ಯಾಶ್ಮೆಂಟ್ ಅನ್ನ ನೀಡಿದ್ರೆ, ಏಳನೇ ವೇತನ ಆಯೋಗ ಆಯೋಗದ ಅನುಸಾರ ನೀಡಿದ್ರೆ ಸುಮಾರು ಐವತ್ತು ಕೋಟಿ ಐವ ಐದು ಸಾವಿರ ಕೋಟಿಗಳಿಗಿಂತ ಹೆಚ್ಚು ಬೇಕು
ವೀಕ್ಷಕರೇ, ಇದು ಅಂದ್ರೆ ಆ ಅನ್ಯಾಯ ಆಗಿರೋ ಸಂಬಂಧಪಟ್ಟಂತೆ ಮಾತಾಡ್ತಾ ಇರುವಂಥದ್ದು. ಈ ಬಗ್ಗೆ ಮತ್ತಷ್ಟು ಮಾತಾಡ್ತಾ ಹೋಗ್ತೀನಿ. ನಿವೃತ್ತಿ ಆ ನಿವೃತ್ತ ನೌಕರರು ಏನ್ ಹೇಳ್ತಾರೆ ಸಂಬಂಧಪಟ್ಟಂತೆ ಮಾತಾಡ್ತಾ ಹೋಗ್ತೀನಿ. ಅಮ್ಮ, ತಾವೆಲ್ಲಿಂದ ಬಂದಿರುವಂಥದ್ದು?
ನಾವು ಚಿಕ್ಕಮಗಳೂರು
ಅಂತ ಹೇಳ್ತಾ ಇದ್ದಾರೆ ಇವರು.
ಚಿಕ್ಕಮಗಳೂರು ಜಿಲ್ಲೆಯಿಂದ.
ಜಿಲ್ಲೆಯಿಂದ ಬಂದಿದ್ದೀವಿ.
ತಾವೇನು ವರ್ಕ್ ಮಾಡ್ತಾ ಇದ್ರಿ?
ಹೆಚ್ಚು ಕಡಿಮೆ ನಾಲ್ಕು ಸಾವಿರ ಕೋಟಿಗಳಷ್ಟು ಅಧಿಕ
ನಾನು ಶಿಕ್ಷಣ ಇಲಾಖೆಯಲ್ಲಿ ಟೀಚರ್ ಆಗೋದು.
ಓಕೆ ಓಕೆ, ಈಗೇನು ಡಿಮ್ಯಾಂಡ್ ಮತ್ತೆ ಏನು ಏನು ಆಗ್ತಾ ಇದೆ?
ಹೆಚ್ಚು ಒಂದು ಮೊತ್ತವನ್ನು ತೋರಿಸ್ತಾ ಇದ್ದಾರೆ ಸುಳ್ಳು ಲೆಕ್ಕವನ್ನ ಕೊಟ್ಟು.
ಅದೇ ನಾವು ಏನು ಮಾಮೂಲು ಕೇಳ್ತಾ ಇದ್ದಾರ, ಎಲ್ಲ ಎಲ್ಲರೂ ಏನು ಒಂದೇ ಮಾತು ಕೇಳ್ತಾ ಇದ್ದಾರಲ್ಲ, ನಾವು ಅದಕ್ಕಾಗಿ ಬಂದಿದ್ದೀವಿ.
ಇಲ್ಲಿ ಸರ್ಕಾರ ಯಾವ ರೀತಿ ನಮಗೆ ಅನ್ಯಾಯ ಮಾಡಿದೆಯೋ, ಆರ್ಥಿಕ ಇಲಾಖೆಯ
ಈ ಸರ್ಕಾರಕ್ಕೆ ಏನ್ ಹೇಳ್ತೀರಾ? ಏನ್ ಹೇಳ್ತೀರಾ? ಬೇಡಿಕೆ ಏನ್ ಹೇಳ್ತೀರಾ?
ನಮಗೆ ಬೇಕು. ನಾವು ಅಷ್ಟು ವರ್ಷ ಮೂವತ್ತು ಮೂವತ್ತು ವರ್ಷದ ಮೇಲೆ ನಾವು ಸರ್ವಿಸ್ ಕೊಟ್ಟಿದ್ದೀವಿ, ನಿಸ್ವಾರ್ಥ ಸೇವೆಯನ್ನು ಮಾಡಿದ್ದೀವಿ.
ನೌಕರರು ಅಲ್ಲಿ ನಮ್ಮಂತ ನೌಕರರು ಅವರು ಸಹ ಅಧಿಕಾರಿಗಳು ಸಮೇತ ನಮಗೆ ಅನ್ಯಾಯ ಮಾಡಿದ್ದಾರೆ ಅಂತಕ್ಕಂಥ ಒಂದು ಇಲ್ಲಿ ನಮ್ಮ ಗಮನಕ್ಕೆ ಬರುತ್ತೆ.
ಆ ಸೇವೆ ತಕ್ಕಂತೆ ನಮಗೆ ಸರ್ಕಾರದಿಂದ ಬರೋ ಸವಲತ್ತೆಲ್ಲ ಬರಬೇಕು.
ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆ ಮೊನ್ನೆ ತಾನೇ ಒಂದು ಆದೇಶ.
ನಮ್ಮ ಅನ್ಯಾಯನ ಅವರು ಸರಿದೂಗಿಸ್ಬೇಕು.
ಹೊರಡಿಸಿದೆ.
ನೆಕ್ಸ್ಟ್ ಒಂದು ತಿಂಗಳು ವ್ಯತ್ಯಾಸದಲ್ಲೇ ಹತ್ತು ಇಪ್ಪತ್ತು ಲಕ್ಷದ ಗಟ್ಟಲೆ ವ್ಯತ್ಯಾಸ ಆಗಿದೆ.
ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಹಿರಿಯ ನಾಗರಿಕರು ಸರ್ಕಾರಿ ಕಚೇರಿಗಳಿಗೆ ಭೇಟಿ ನೀಡಿದಲ್ಲಿ ಅವರಿಗೆ ಯಾವುದೇ ರೀತಿಯ ಮನನೋಯಿಸದೆ
ಅವಾಗ ಯಾರು ಅದನ್ನ ಸಹಿಸ್ಕೊಂತಾರೆ ಹೇಳಿ? ಒಂದು ದಿನಕ್ಕಾಗಿ ಇಪ್ಪತ್ತು ಲಕ್ಷಗಟ್ಟಲೆ ವ್ಯತ್ಯಾಸ ಆಗಿದೆ.
ಸರ್, ತಾವು ಎಲ್ಲಿಂದ ಬಂದಿರುವಂಥದ್ದು?
ಗೌರವಯುತವಾಗಿ ನಡೆಸಿಕೊಂಡು ಅವರಿಗೆ ಆಸನ ವ್ಯವಸ್ಥೆಯನ್ನ
ಕೋಲಾರದಿಂದ. ತಮ್ಮ ಹೆಸರು?
ಈರಣ್ಣ ದಂಡಿನಿ.
ಮಾಡಿ ಅವರ ಅಹವಾಲುಗಳನ್ನು ಸ್ವೀಕರಿಸಿ
ಓಕೆ ಸರ್, ನೀವೆಲ್ಲ ಕೆಲಸ ಮಾಡ್ತಾ ಇದ್ರಿ?
ನಾವು ಅಲ್ಲಿ ಅದು ಮುಳಬಾಗಿಲು ತಾಲೂಕು ದೇವರಾಯ ಸಮುದ್ರ ಅಲ್ಲಿ ಕೆಲಸ ಮಾಡ್ತಾ ಇದ್ವಿ,
ಸಮಸ್ಯೆಯನ್ನ ಬಗೆಹರಿಸಿ ಅಂತ ಒಂದು ಆದೇಶ ಮಾಡಿದೆ. ಸ್ವಾಮಿ, ನಮಗ್ಯಾಕ
ಈಗೇನು ಈ ಸರ್ಕಾರಕ್ಕೆ ಏನು ಹೇಳಕ್
ನಿವೃತ್ತರಾಗಿ.
ಆದೇಶ ಅಪ್ಲೈ ಮಾಡ್ತಾ ಇಲ್ಲ ನೀವು?
ಬಯಸ್ತೀರಾ?
ಅದೇ ನಮ್ಮ ಮೂರು ಬೇಡಿಕೆಗಳಿದ್ದಾವೆ, ಅದ್ರ ಬಗ್ಗೆ.
ನಾವು ಹಿರಿಯ ನಾಗರಿಕರ ತಾನೇ ನಿವೃತ್ತರಾದ ಮೇಲೆ ಅರವತ್ತು ವರ್ಷ ಆದ್ಮೇಲೆ
ಏನ್ ಮಾಡ್ಬೇಕಂತ ಹೇಳ್ತೀರಾ? ಏನ್ ಮಾಡ್ಬೇಕಂತ ಹೇಳ್ತೀರಾ?
ನಮ್ಗೆ ಅದು ಆದಂಥ ಅನ್ಯಾಯ ಇದು ಏನು ಏನು ಇದಾಗಿದೆಯಲ್ಲ, ಅದನ್ನು ಆದಷ್ಟು.
ನಮಗೆ ಕೂರಿಸಿ ಚೇರ್ ಹಾಕೋದು ಬೇಡ ಸ್ವಾಮಿ. ನಮಗೆ ಬರ್ತಕ್ಕಂತಹ ನ್ಯಾಯಯುತವಾಗಿ ಬರ್ತಕ್ಕಂತಹ ಡಿ ಸಿ ಆರ್ ಜಿ ಕಮ್ಯುಟೇಷನ್ ಮತ್ತು ಇ ಎಲ್ ಎನ್ಕ್ಯಾಶ್ಮೆಂಟ್ ಮೊತ್ತವನ್ನು ಕೊಡಿ.
ವೀಕ್ಷಕರೇ, ಇದು ಸರ್ಕಾರ ನಿವೃತ್ತ ಸರ್ಕಾರಿ ನೌಕರರ ಬೇಡಿಕೆ ಮತ್ತು ಆಗ್ರಹ ಇರುವಂಥದ್ದು, ಸರ್ಕಾರಕ್ಕೆ ಮನವಿಯನ್ನ ಮಾಡ್ತಾ ಇರುವಂಥದ್ದು.
ನಾವು ನೆಮ್ಮದಿಯ ಜೀವನವನ್ನು ನಡೆಸ್ತೇವೆ. ನಾವು ನಿಮ್ಮನ್ನ ಭಿಕ್ಷೆ ಬೇಡ್ತಾ ಇಲ್ಲ, ನಮಗೆ ಬರಬೇಕಾಗಿರ್ತಕ್ಕಂಥ ಹಣವನ್ನು ನಾವು ಕೇಳ್ತಾ ಇದ್ದೇವೆ. ಈ ಆದೇಶಗಳನ್ನ ಮಾಡ್ತೀರಾ, ಆದ್ರೆ ನಮಗೆ ಮಾತ್ರ ಒಂದು ಕಣ್ಣಿಗೆ ಸುಣ್ಣ ಮತ್ತು ಇನ್ನೊಂದು ಕಣ್ಣಿಗೆ ಬೆಣ್ಣೆ ಅನ್ನೋ ರೀತಿಯಲ್ಲಿ ಮಾಡ್ತಾ ಇದ್ದೀರಿ ನೀವು.
ಏನ್ ಮತ್ತೆ ಏನ್ ಡಿಮ್ಯಾಂಡ್ ಇದೆ, ಮತ್ತೆ ಏನ್ ಹೇಳ್ತಾರೆ ಅನ್ನೋದನ್ನ ನಾನು ಮಾತಾಡ್ಸ್ತಾ ಹೋಗ್ತೀನಿ ನಿವೃತ್ತ ನೌಕರನ್ನ. ಯಾಕಂದ್ರೆ ನೂರಾರು ಸಂಖ್ಯೆಯಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಪ್ರತಿಭಟನೆ ಮಾಡ್ತಾ ಇರುವಂಥದ್ದು ನೋಡ್ತಾ ಇರ್ಬೋದು, ಸಾಕಷ್ಟು ಸಂಖ್ಯೆಯಲ್ಲಿ ಇರುವಂಥದ್ದು.
ಸುಮಾರು ಮೂವತ್ತು ನಲವತ್ತು ವರ್ಷಗಳ ಕಾಲ ನಾವು ಸೇವೆ ಸಲ್ಲಿಸಿ ನಿವೃತ್ತರಾಗಿದ್ದೇವೆ.
ಈ ಸಂಬಂಧಪಟ್ಟಂತೆ ನಾವು ಏನ್ ಹೇಳ್ತಾರೆ ಅಂತ ಮಾತಾಡ್ತಾ, ಸರ್ ನೀವೆಲ್ಲಿಂದ ಬಂದಿರುವಂಥದ್ದು?
ಈಗಲಾದರೂ ಯಾಕಂದ್ರೆ ಒಂದು ವರ್ಷದಲ್ಲಿ ಐದು ಬಾರಿ ಧರಣಿ ಮುಷ್ಕರವನ್ನು
ಚಿಕ್ಕಮಗಳೂರಿಂದ, ಚಿಕ್ಕಮಗಳೂರು
ಹಾ, ಚಿಕ್ಕಮಗಳೂರಿಂದ.
ನಡೆಸಿರ್ತಕ್ಕಂಥ ಇತಿಹಾಸ ಯಾವ
ಚಿಕ್ಕಮಗಳೂರಿಂದ ಹೌದು.
ಓಕೆ, ಏನ್ ಬೇಡಿಕೆ, ಏನ್ ಹೇಳ್ತೀರಾ ಸರ್ಕಾರಕ್ಕೆ?
ವೇದಿಕೆ ಯಾವ ಸಂಘಟನೆಗಿಲ್ಲ.
ನಮ್ಮ ಈಗ ಈ ಇದರ ಕಮಿಟೇಷನ್ ಮತ್ತು ಇ ಎಲ್ ಎನ್ಕ್ಯಾಶ್ಮೆಂಟು ಇದನ್ನು ನಮಗೆ ಕೊಡಲೇಬೇಕಂತೇಳಿ ನಾವು ಇದೊಂದು ವರ್ಷದಿಂದ ನಾವು ಹೋರಾಟ ಮಾಡ್ತಾ ಇದ್ದೇವೆ.
ಇನ್ನೂ ನಮಗೆ ಈ ಬೀದಿಗಳಿಗೆ ಬಂದು ಹೋರಾಟ ಮಾಡತಕ್ಕಂತಹ ದಿಸೆಗೆ ನಾವು ಹೆಜ್ಜೆಯನ್ನು ಹಾಕೋದಕ್ಕೆ ದಯವಿಟ್ಟು ನೀವು ಅವಕಾಶ ಮಾಡಿಕೊಡ್ಬೇಡಿ.
ಆ ದೃಷ್ಟಿಕೋನದಲ್ಲಿ ನಾವು ಏಳೆಂಟು ಸಾರಿ ಸಭೆಗಳಲ್ಲಿ ಭಾಗವಹಿಸಿದ್ದೇವೆ.
ನಾವು ಇನ್ನು ಸೌಮ್ಯಯುತ ಹೋರಾಟವನ್ನ ಮಾಡ್ತಾ ಇದ್ದೇವೆ.
ಆ ದೃಷ್ಟಿಕೋನದಲ್ಲಿ ನಾವು ಇದನ್ನು ಹೋರಾಟವನ್ನು ಸಂಯಮ ಸಂಯಮ ರೀತಿಯಲ್ಲಿ ನಾವು ಇದನ್ನು ಬಹಳ ವೇದಿಕೆಯನ್ನು ಬಹಳ ಸಂಯಮದಿಂದ
ಯಾವುದೇ ಉಗ್ರ ಹೋರಾಟಕ್ಕೆ ನಾವು ಇಳಿದಿಲ್ಲ. ನಮಗೆ ಅರವತ್ತೆರಡು ಅರವತ್ಮೂರು ವರ್ಷ ಆಗಿದ್ರು ನಮ್ಮಲ್ಲಿ ಇನ್ನು ಕೆಚ್ಚು ಕಡಿಮೆಯಾಗಿಲ್ಲ. ಎಲ್ಲಿಗೆ ಬೇಕಾದ್ರೂ ನಾವು ಗುತ್ತಿಗೆ ಹಾಕ್ಲಿಕ್ಕೆ ನಾವು ತಯಾರಾಗಿದ್ದೇವೆ.
ಮಾಡ್ತಾ ಇದ್ದೇವೆ.
ಸಮಾಜಕ್ಕೆ ಮಾರ್ಗದರ್ಶಕರಾಗಿರ್ತಕ್ಕಂಥ ನಮ್ಮನ್ನ ನೀವು ದಯವಿಟ್ಟು ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನ ಮಾಡಬೇಡಿ.
ವೀಕ್ಷಕರೇ, ಸರ್ಕಾರಕ್ಕೂ ಕೂಡ ಎಚ್ಚರಿಕೆಯನ್ನ ಕೊಡ್ತಾ ಇರುವಂಥದ್ದು, ಯಾವುದೇ ಕಾರಣಕ್ಕೂ ಕೂಡ ಏನು ನಮ್ಮ ಬೇಡಿಕೆ ಈಡೇರಲಿಲ್ಲ ಅಂತಂದ್ರೆ ನಾವು ಹೋರಾಟದ ಮತ್ತೊಂದು ಒಂದಷ್ಟು ಸ್ವರೂಪ ತೆಗೆದುಕೊಳ್ತಂತ ಎಚ್ಚರಿಕೆ ಕೊಡ್ತಾ ಇರುವಂಥದ್ದು.
ಹಿರಿಯ ನಾಗರಿಕರಾಗಿರ್ತಕ್ಕಂಥ ನಾವು, ನಿವೃತ್ತ ಆರ್ಥಿಕ ಅನ್ಯಾಯಕ್ಕೆ ಒಳಗಾಗಿರ್ತಕ್ಕಂಥ ನಮಗೆ ನ್ಯಾಯ ಒದಗಿಸಬೇಕಂದ್ರೆ ಅತಿ ತುರ್ತಾಗಿ ನಮ್ಮ ವೇದಿಕೆಯ ನಿಯೋಗಕ್ಕೆ
ಬಗ್ಗೆ ಮಾತಾಡ್ತಾರೆ ಮತ್ತೊಂದಷ್ಟು ನಿವೃತ್ತ ನೌಕರರು. ಸರ್, ತಮ್ಮ ಹೆಸರು?
ನನ್ನ ಹೆಸರು ಡಿ ಬಿ ಪಾಟೀಲ್ ಅಂತ, ನಿವೃತ್ತ ರೇಷ್ಮೆ ವಿಸ್ತರಣಾಧಿಕಾರಿಗಳು, ಕಲಬುರಗಿ ಜಿಲ್ಲೆಯಿಂದ ಬಂದಿದ್ದೇವೆ.
ಒಂದು ಭೇಟಿಗೆ ಅವಕಾಶ ನೀಡಿ ಒಂದು ಸಭೆಯನ್ನು ನಡೆಸಿ ಮುಖ್ಯಮಂತ್ರಿಗಳು ಆ ಸಭೆಯಲ್ಲಿ ಕೂಲಂಕುಷವಾಗಿ ಎಷ್ಟು ಮೊತ್ತ
ಓಕೆ ಸರ್, ಏನ್ ನಿಮ್ಮ ಏನ್ ಬೇಡಿಕೆ ಏನು, ಸರ್ಕಾರಕ್ಕೆ ಏನ್ ಹೇಳ್ತೀರಾ?
ನಮ್ಮ ಬೇಡಿಕೆ ನ್ಯಾಯಯುತವಾದ ಬೇಡಿಕೆ, ದಯವಿಟ್ಟು ಈಡೇರಿಸಬೇಕಂತ ನಾವು
ಬೇಕಾಗುತ್ತೆ, ಯಾವ ರೀತಿ ಈ ಸಮಸ್ಯೆಯನ್ನ ಬಗೆಹರಿಸಬೇಕು, ಬೇಡಿಕೆ
ಓಕೆ ಓಕೆ,
ಒಂದು
ಈಡೇರಿಸಬೇಕಂತಕ್ಕಂಥ ಬಗ್ಗೆ ಚರ್ಚೆ
ಬೇಡಿಕೆ
ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ
ನಡೆಸಿ ಆರ್ಥಿಕ ಇಲಾಖೆ ಅಧಿಕಾರಿಗಳು,
ಹೇಳಿ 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 ಏನು
ನಮ್ಗೇನಪ್ಪ ಅಂತಂದ್ರೆ
ಮುಖ್ಯಮಂತ್ರಿಗಳು ನಮ್ಮನ್ನ ಕರೆಸಿ
ನಿಮ್ಮ ಹೆಸರು?
ಬಸಪ್ಪ ನಾಟಿಕಾರರು,
ನಮ್ಮ ಸಮಸ್ಯೆಯನ್ನ, ನಮ್ಮ
ಹಾಂ, ಎಲ್ಲಿಂದ ಬಂದಿರ ಸರ್ ತಾವು?
ನಾವು ಕಲಬುರಗಿಯಲ್ಲಿ ಸರ್.
ಬೇಡಿಕೆಯನ್ನ ಆದಷ್ಟು ಬೇಗ ಶೀಘ್ರವಾಗಿ
ಓಕೆ, ಏನ್ ಬೇಡಿಕೆ ಏನು ನಿಮ್ದು?
ನಮಗೇನಪ್ಪ ಅಂತಂದರೆ ಒಂದು ಏಳು ಇಪ್ಪತ್ತೆರಡು ಸ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಇದು ಯಾವುದು
ಈಡೇರಿಸುವುದರ ಮುಖಾಂತರ ಈ ಎಲ್ಲ ಇಪ್ಪತ್ತೆಂಟು ಸಾವಿರದ ನಾನ್ನೂರ ಅರವತ್ತೊಂಬತ್ತು ಜನ ನಿವೃತ್ತ ನೌಕರರ ಪರವಾಗಿ ಈ ಧರಣಿ ಸತ್ಯಾಗ್ರಹದ ಮೂಲಕ ಆಗ್ರಹ ಮಾಡ್ತಾ ಇದ್ದೇವೆ.
ಮೂವತ್ತೊಂದು ಏಳು ಎರಡು ಸಾವಿರ ಇಪ್ಪತ್ತ್ಮೂರವರೆಗೆ ಇಪ್ಪತ್ನಾಲ್ಕರವರೆಗೆ ಏನಪ್ಪ ಅಂತಂದರೆ
ಒಂದು ವೇಳೆ ತಾವೇನಾದರೂ ನಮ್ಮ ಬೇಡಿಕೆಯನ್ನ
ಗ್ರ್ಯಾಚ್ಯುಟಿ ಮತ್ತು ಡಿ ಸಿ ಆರ್ ಜಿ ಮತ್ತು ಇ ಎಲ್ ಎನ್ಕ್ಯಾಶ್ಮೆಂಟ್ ಅನ್ಯಾಯವಾಗಿದೆ.
ಗೌಣವಾಗಿ ಪರಿಗಣಿಸಿ ಈಡೇರಿಸದೆ ಹೋದಲ್ಲಿ ಏನು ನಾವು
ಅದಕ್ಕೆ ನಾವು ಅನ್ಯಾಯವನ್ನು ಸರ್ಕಾರ ಬಂದಿದ್ದೀವಿ,
ಬೇಡಿಕೆ ಬೇಡಿಕೆ ಈಡೇರಿಸಲಿ ಅಂದ್ರೆ ಸರ್ಕಾರಕ್ಕೆ ಏನ್ ಹೇಳ್ತೀರಾ?
ಈ ದಿನ ಸೌಮ್ಯಯುತ ಹೋರಾಟವನ್ನ ಮಾಡ್ತಾ ಇದ್ದೇವೆ,
ಬೇಡಿಕೆ ಈಡೇರಲಿಲ್ಲ ಅಂದ್ರೆ?
ಮಾಡಿಕೊಡ್ಬೇಕಂತ ಅವರಲ್ಲಿ ಮನವಿ ಮಾಡ್ತಾರೆ ಸರ್.
ನಂತರ ಉಗ್ರ.
ನಿವೃತ್ತ ಸರ್ಕಾರಿ ನೌಕರರ ವೇದಿಕೆಯ ಅಧ್ಯಕ್ಷರಾದಂತ ಷಣ್ಮುಖ ಅವರು ಇರುವಂತದ್ದು. ಸರ್, ಏನ್ ಬೇಡಿಕೆ ಇರುವಂತದ್ದು, ತಮ್ಮದು ಡಿಮ್ಯಾಂಡ್ ಏನು ಸರ್ಕಾರಕ್ಕೆ?
ಸರ್, ಈಗ ಸರ್ಕಾರದಲ್ಲಿ ನಾವು ನಿವೃತ್ತರಾಗಿದ್ದೀವಿ. ಎಲ್ಲ ಇಲಾಖೆ ನೌಕರರು ಬರ್ತಾರಲ್ಲಿ. ನಾವು ನಿವೃತ್ತರಾಗುವಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಏಳನೇ ವೇತನವನ್ನು ಬಿಡುಗಡೆ ಮಾಡಿದೆ. ಏಳನೇ ವೇತನ ಅವಧಿಯಲ್ಲಿ ನಾವು ಇಪ್ಪತ್ತೈದು ತಿಂಗಳು ಕೆಲಸನೂ ಮಾಡಿದ್ದೀವಿ. ಆದರೆ ಸರ್ಕಾರ ಏನು ಮಾಡಿದೆ ಅಂದರೆ ನಮಗೇನು ನಿವೃತ್ತಿ ಸೌಲಭ್ಯ ಅಂತ ಕೊಡ್ತಾರೆ. ನಿವೃತ್ತಿ ಆದ ನಂತರ ನಮ್ಮ ಮುಂದಿನ ಜೀವನಕ್ಕೋಸ್ಕರವಾಗಿ D C R G commutation ಮತ್ತು ಇ ಎಲ್ ಸರೆಂಡರ್ ಮಾಡ್ಕೊಂಬಿಟ್ಟು ಹಣವನ್ನು ಪಡೆಯೋದು.
ಆ ಒಂದು ಹಣವನ್ನು ಒಂದು ಏಳು ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕರ ಅವಧಿಯಲ್ಲಿ ನಿವೃತ್ತರಾಗಿರ್ತಕ್ಕಂಥ ಸುಮಾರು ಇಪ್ಪತ್ತೆಂಟು ಸಾವಿರದ ಆರುನೂರ ನಲವತ್ತ್ಮೂರು ಜನಕ್ಕೆ ಸರ್ಕಾರ ಅನ್ಯಾಯ ಮಾಡೋದ್ರ ಮೂಲಕ ನಮಗೆ ಕೊಡಬೇಕಾಗಿರ್ತಕ್ಕಂಥ ಹಣವನ್ನು ಕೇವಲ ಅರವತ್ತು ಪರ್ಸೆಂಟ್ ಕೊಟ್ಟಿದ್ದಾರೆ. ಇನ್ನು ನಲವತ್ತು ಪರ್ಸೆಂಟ್ ಸೌಲಭ್ಯ ಬರಬೇಕು, ಅದನ್ನು ನಮಗೆ ಕೊಟ್ಟಿಲ್ಲ.
ಓಕೆ,
ಅದಕ್ಕೋಸ್ಕರ ನಾವು ಈ ಹೋರಾಟವನ್ನು ಮಾಡ್ತಾಯಿದ್ದೀವಿ. ಏಳನೇ
ಒಟ್ಟು ಎಷ್ಟು ಬೇಡಿಕೆ ಒಟ್ಟು ಎಷ್ಟು ಬೇಡಿಕೆ ಇರುವಂಥದ್ದು ತಮ್ಮದು?
ಮೂರೇ ಬೇಡಿಕೆ.
ಸರ್, ಒಂದೇ ಬೇಡಿಕೆ ಒಂದೇ ಬೇಡಿಕೆ ನಮ್ಮದು ಒಂದೇ ಬೇಡಿಕೆ ನಮ್ಮ ನಿವೃತ್ತಿ ಸೌಲಭ್ಯ ಏನಿದಾವೋ D C R G commutation ಮತ್ತು ಇ ಎಲ್ ಸರೆಂಡರನ್ನು ಏಳನೇ ವೇತನಕ್ಕೆ ಅನುಸಾರವಾಗಿ ಕೊಡ್ರಿ ಅಂತ ಕೇಳ್ತಕ್ಕಂಥ ಒಂದೇ ಬೇಡಿಕೆ.
ಇವಾಗ ಕೊಡಲಿಲ್ಲ ಅಂತಂದ್ರೆ ಸರ್ಕಾರಕ್ಕೆ ಹಲವು ಬಾರಿ ಮನವಿ ಮಾಡಿದ್ದೀರಾ, ಬೇಡಿಕೆ ಈಡೇರಿಸಲಿ ಅಂದ್ರೆ ಮುಂದಿನ ಹೋರಾಟ ಏನು?
ಹೌದು ಸರ್, ಈಗ ಇಪ್ಪತ್ತು ಸಾವಿರದಷ್ಟು ಪತ್ರ ಕೊಟ್ಟಿದ್ದೀವಿ. ಸಚಿವ ಸಂಪುಟದ ಇಪ್ಪತ್ತೆಂಟು ಜನ ಮಂತ್ರಿಗಳು ಇವರ ನ್ಯಾಯಯುತವಾಗಿದೆ ಈ ಬೇಡಿಕೆಯನ್ನು ಗಮನ ಹರಿಸ್ಬಿಟ್ಟು ಅವಕಾಶ ಮಾಡಿಕೊಡ್ಬೇಕು ಅಂತಕ್ಕಂಥ ಒಂದು ಪತ್ರಗಳನ್ನು ಅವರು ಸ್ವತಃ ಕೊಟ್ಟಿದ್ದಾರೆ. ನಾವು ಸಹ ಬೆಂಗಳೂರಲ್ಲಿ ಮೂರು ದೊಡ್ಡ ಧರಣಿಗಳನ್ನು ಮಾಡಿದ್ದೀವಿ, ಬೆಳಗಾಮಲ್ಲಿ ಮಾಡಿದ್ದೀವಿ. ಈಗ ನಾವು ಇಲ್ಲಿವರೆಗೂ ಶಾಂತಿಯುತವಾಗೇ ಮಾಡಿದ್ವಿ. ಯಾಕಂದರೆ ಸಾರ್ವಜನಿಕರಿಗೆ ನಮ್ಮ ಮೇಲೆ ಗೌರವ ಇದೆ, ನಮಗೂ ಸಾರ್ವಜನಿಕರಿಗೆ ಗೌರವ ಇದೆ. ಆ ನಿಟ್ಟಿನಲ್ಲಿ ಶಾಂತಿಯುತವಾಗಿ ಇವತ್ತಿಗೂ ಕೇಳ್ತಾ ಇದ್ದೀವಿ. ನಾವು ಮುಂದಿನ ದಿನಗಳಲ್ಲಿ ಕ್ರಾಂತಿಯುತ ಹೋರಾಟ ಅಂದರೆ ಒಂದು ಯೋಜನೆಯನ್ನು ನಾವು ಹಾಕೊಂಡಿದ್ದೀವಿ ಈಗಾಗಲೇ. ಏನು ನಮ್ಮ ಬೆಳಗಾವಿ ಬೆಂಗಳೂರಿನ ವಿಧಾನಸೌಧದಿಂದ ಬೆಳಗಾವಿನ ಸುವರ್ಣಸೌಧದವರೆಗೂ ನೆಕ್ಸ್ಟ್ ಅವಧಿಯಲ್ಲಿ ನಾವು ಪಾದಯಾತ್ರೆನ ಮಾಡೋದ್ರ ಮೂಲಕ ಸಾರ್ವಜನಿಕರಿಗೆ, ಮಾಧ್ಯಮ ಮಿತ್ರರಿಗೆ ಹೇಳೋದ್ರ ಮೂಲಕ ಸರ್ಕಾರದ ಗಮನವನ್ನು ಸೆಳೀತಕ್ಕಂಥ ಒಂದು ವಿಚಾರವನ್ನು ನಾವು ಮಾಡ್ತಾ ಇದ್ದೀವಿ.
ಪಾದಯಾತ್ರೆ ಮಾಡ್ತೀರಾ ಬೆಂಗಳೂರಿಂದ ಬೆಳಗಾವಿವರೆಗೂ?
ಹೌದು, ಬೆಂಗಳೂರು ಬೆಂಗಳೂರು ವಿಧಾನಸೌಧದಿಂದ ಬೆಳಗಾವಿ ಸುವರ್ಣಸೌಧದವರೆಗೂ ಮಾಡತಕ್ಕಂಥ.
ಒಟ್ಟು ಎಷ್ಟು ಎಷ್ಟು ಒಟ್ಟು ಎಷ್ಟು ಜನ ಸರ್ ನಿವೃತ್ತಿ ನ- ನೌಕರರು ಇರುವಂಥದ್ದು? ಎಷ್ಟು?
ಸರ್, ನಮ್ಮಲ್ಲಿ ಇರೋರು ಇಪ್ಪತ್ತೆಂಟು ಸಾವಿರದ ಆರುನೂರ ನಲವತ್ತ್ಮೂರು. ಆದರೆ ನಾವು ಈ ಒಂದು ಅನ್ಯಾಯಕ್ಕೆ ಒಳಗಾಗಿರೋ ಹದಿನಾರು ಸಾವಿರ ಮಾತ್ರ, ಕೇವಲ ಹದಿನಾರು ಸಾವಿರ ಆಗಿದೆ.
ತಮ್ಮ ಹೆಸರು ಸರ್?
ನನ್ನ ಹೆಸರು ರಂಗಣ್ಣ ಅಂತ.
ಓಕೆ,
ನಾನು ಷಣ್ಮುಗರ ಜೊತೆ ನಾವು ಕೆಲಸ ಮಾಡ್ತಾ ಇದ್ದೀವಿ, ಎಲ್ಲ ಒಟ್ಟಾಗಿ ವೇದಿಕೆ ಇದರಿಂದ ಅಂತ.
ಒಂದು ಒಂದು ಸರ್ಕಾರಕ್ಕೆ ಏನು ಹೇಳಕ್ ಬಯಸ್ತೀರಿ ಹೇಳಿ
ನಾವು ಸರ್ಕಾರಕ್ಕೆ ದಯವಿಟ್ಟು ಕಾನೂನುಬದ್ಧವಾಗಿ ಸಂವಿಧಾನಬದ್ಧವಾಗಿ ನಾವು ಕರ್ತವ್ಯ ನಿರ್ವಹಿಸಿದ್ದೀವಿ, ನಮ್ಮ ಹಕ್ಕನ್ನು ನಮಗೆ ಕೊಡಿ ಅಂತ ಹೇಳ್ಬಿಟ್ಟು ಮುಖ್ಯಮಂತ್ರಿಗಳನ್ನ ಸಂವಿಧಾನದಿಂದ ನಾವು ಇವ್ರನ್ನ ಮುಖ್ಯಮಂತ್ರಿಗಳನ್ನ ಮನವಿ ಮಾಡ್ತಾ ಇದ್ದೀವಿ ನಿಮ್ಮ ವಾಹಿನಿ ಮೂಲಕ.
ಸರ್, ಇವರೊಬ್ರು ಬೀದರ್ನವರು,
ಸರ್? ತಮ್ಮ ಹೆಸರು?
ಬೀದರ್
ನನ್ನ ಹೆಸರು ಬಾಬುರಾವ್ ಬೇರಾದಾರ್ ಅಂತ, ಬೀದರ್ ಜಿಲ್ಲಾ ಸಂಚಾಲಕನಾಗಿದ್ದೀನಿ.
ಓಕೆ, ಮುಂದಿನ ಹೋರಾಟ ಏನು ನಿಮ್ಮ ಬೇಡಿಕೆ ಈಡೇರಿಸಲಿಲ್ಲ ಅಂದ್ರೆ?
ನಮ್ಮ ಹೋರಾಟ ನಮ್ಮ ಕೇಂದ್ರ ಸಮಿತಿಯವರು ನಿರ್ಧಾರ ತಗೊಂಡ ಹಾಗೆ ಎಲ್ಲ ರೀತಿಯಲ್ಲಿ ಪಾದಯಾತ್ರೆ ಮಾಡೋದು ಅಥವಾ ಉಪವಾಸ ಸತ್ಯಾಗ್ರಹ ಮಾಡಬೇಕಾದ್ರೂ ರೆಡಿ ಇದ್ದೀವಿ. ಸರ್ಕಾರ ನಮ್ಮ ಬೇಡಿಕೆ ಆದಷ್ಟು ಬೇಗ ಈಡೇರಿಸಬೇಕು. ಯಾಕೆಂದರೆ ಆರನೇ ವೇತನ ಆಯೋಗದ ಮೇಲೆ ಪೆನ್ಷನ್ ಕೊಟ್ಟು ಏಳನೇ ವೇತನ ಆಯೋಗ ಜಾರಿ ಮಾಡಿದ ನಂತರ ಆರನೇ ವೇತನದಲ್ಲಿ ಕೊಡೋದು ತಪ್ಪು. ಆದ್ದರಿಂದ ನಮಗೆ ನ್ಯಾಯ ಹದಿನಾ ಸಂವಿಧಾನದ ಹದಿನಾಲ್ಕನೇ ಹದಿನಾಲ್ಕನೇ ಕಲಂ ಪ್ರಕಾರ ನಮ್ಗೆ ಅನ್ಯಾಯ ಮಾಡಿದ್ದಾರೆ, ಅದನ್ನು ಸರಿಪಡಿಸಬೇಕು ಅಂತ ನಾವು ಮನವಿ ಮಾಡ್ಕೊಳ್ತಿದ್ವಿ. ಎಲ್ಲ ಹೋರಾಟಕ್ಕೂ ನಾವು ಮುಂದಿನ ಕಾಲದಲ್ಲಿ ಅವರು ಈಡೇರಿಸದೇ ಇದ್ದರೆ ನಾವು ಹೋರಾಟಕ್ಕೆ ಮತ್ತಷ್ಟು ಉಗ್ರವಾದ ಹೋರಾಟ ಮಾಡೋಕ್ಕೆ ರೆಡಿಯಾಗಿದ್ದೀವಿ ಸರ್.
ಸರ್, ಇವರು ಇವರೊಬ್ರು ವಿಧಾನಸೌಧದಲ್ಲಿ ರಿಪೇರ್ ಆಗಿದೆ.
ತಮ್ಮ ಹೆಸರು?
ಸರ್ ನಮಸ್ಕಾರ, ನನ್ನ ಹೆಸರು ಪ್ರಾಣೇಶ್ ಅಂತ ಹೇಳಿ.
ಓಕೆ, ನೀವು ಬೇಕಾ? ಓಕೆ, ಹಾಂ ಹೇಳಿ ಸರ್, ಏನು ಬೇಡಿಕೆ? ಹಾಂ
ಪ್ರಾಣೇಶ್ ಅಂತ. ಇದು ನಮ್ದು ಏನು ಬೇಡಿಕೆ ಅಂದರೆ, ಪೆನ್ಷನನ್ನು ಏಳನೇ ವೇತನ ಆಯೋಗದ ಪ್ರಕಾರ ಕೊಡ್ತಾ ಕೊಡ್ತಾ ಇದ್ದಾರೆ ನಮಗೆ. ಆದರೆ ಪಿಂಚಣಿ ಸೌಲಭ್ಯ ಡಿ ಸಿ ಆರ್ ಜಿ ಕಮಿಟೇಷನನ್ನು ಆರನೇ ವೇತನದ ಆಯೋಗದ ಪ್ರಕಾರ ಕೊಡ್ತಾ ಇದ್ದಾರೆ. ಅಂದರೆ ಏಳನೇ ವೇತನದಲ್ಲಿ ಪೆನ್ಷನ್ ತಗೊಳ್ರೆ ಆರನೇ ವೇತನ ಹಿಂದಿನ ವೇತನದ ಪ್ರಕಾರ D C R G commutation ತಗೊಳ್ಳಿ ಅಂತ ಹೇಳ್ತಾರೆ. ಈ ವರ್ಗೀಕರಣ ಏನು ಮಾಡಿದ್ದಾರೆ, ಇದು ತಪ್ಪಿದು. ಇದರಿಂದ ನಮಗೆ ತುಂಬ ಅನ್ಯಾಯ ಆಗಿದೆ, ಆರ್ಥಿಕವಾಗಿ ನಷ್ಟ ಆಗಿದೆ. ಅದನ್ನು ನ್ಯಾಯ ಕೊಡಿ ಅಂತ.
ಸರ್ ತಮ್ಮ ಹೆಸರು?
ಜಗದೀಶ್ ರಾವ್ ಅಂತ ಸರ್.
Okay sir.
ನಮಗೆ ಏಳನೇ ವೇತನದಲ್ಲಿ ಆಯೋಗದಲ್ಲಿ ಅವರು ಇದನ್ನು ಎನ್ಕ್ಯಾಶ್ಮೆಂಟು ಇದನ್ನು D C R G commutation ಕೊಡಬೇಕಾಯ್ತು. ಅದು ಆರನೇ ವೇತನದ ಪ್ರಕಾರ ಕೊಟ್ಟಿದ್ದಾರೆ ನಮಗೆ. ಇದರಿಂದ ನಮಗೆ ಆರ್ಥಿಕ ನಷ್ಟ ಆಗಿದೆ ಸರ್. ಅದನ್ನು ದಯವಿಟ್ಟು ಮುಖ್ಯಮಂತ್ರಿಗಳು ಕೊಡಬೇಕು ಅಂತ ನಾವು ಅವ್ರನ್ನ ವಿನ್ನವಿಸ್ಕೊಂಡಿದ್ದೀವಿ. ಇದುವರೆಗೂ ಅವರು ಯಾವುದೇ ರೀತಿ ಸ್ಪಂದಿಸಿಲ್ಲ. ಆದ್ದರಿಂದ ಸ್ಪಂದಿಸಬೇಕು ಅಂತ ನಾವು ಕೇಳ್ಕೊಳ್ತೀವಿ.
ಇದು ನಿವೃತ್ತ ಸರ್ಕಾರಿ ನೌಕರರ ವೇದಿಕೆಯಿಂದ ಬಂದಿರುವಂತಹ ಸುಮಾರು ನೌಕರ ನಿವೃತ್ತಿ ನೌಕರರು ಆಗ್ರಹ ವ್ಯಕ್ತಪಡಿಸುವಂಥದ್ದು. ಮತ್ತು ಈ ವೇದಿಕೆಯ ಅಧ್ಯಕ್ಷರು ಒಂದು ಎಚ್ಚರಿಕೆಯನ್ನು ಕೊಟ್ಟಿರುವಂಥದ್ದು, ಒಂದು ವೇಳೆ ನಮ್ಮ ಬೇಡಿಕೆ ಈಡೇರಲಿಲ್ಲ ಅಂತಂದ್ರೆ ಬೆಂಗಳೂರಿನಿಂದ ಬೆಳಗಾವಿವರೆಗೂ ಕೂಡ ಪಾದಯಾತ್ರೆ ಮಾಡುವ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.